ಶ್ರೀಮತೆ ರಾಮಾನುಜಾಯ ನಮಃ. ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ನಾಥಮುನಿ ನಕ್ಷತ್ರ. ಶ್ರೀನಾಥಮುನಿಯವರು ದ್ರಾವಿಡ ಯೋಗವನ್ನು ಆರ್ಯ ಜನರಿಗೆ ಪರಿಚಯ ಮಾಡಿಸಿಕೊಟ್ಟವರು. ಆರ್ಯ ಮ್ಲೇಚ್ಛ ಎಂಬ ಎರಡು ವಿಭಾಗಗಳು ಶಾಸ್ತ್ರದಲ್ಲಿದೆಯೇ ಹೊರತು ಆರ್ಯ ದ್ರಾವಿಡ ಎಂಬ ಭೇದವಿಲ್ಲ. ಈಗ ಲೌಕಿಕರು ಆಂಗ್ಲರ ಮಾತುಗಳನ್ನೇ ಇತಿಹಾಸದ ದಾಖಲೆಗಳನ್ನಾಗಿ ತಿಳಿದು ಬಿಟ್ಟಿದ್ದಾರೆ. ಹೀಗಾಗಿ ವೇದ ವೈದಿಕ ವಿಚಾರವೆಲ್ಲ ಭಾರತಕ್ಕೆ ಉತ್ತರದಿಂದ ಹೊರಗಿನಿಂದ ವಲಸೆ ಬಂದ ಒಂದು ಆರ್ಯ ಎಂಬ ಜನಾಂಗಕ್ಕೆ ಸೇರಿದವು. ಆದರೆ ಭಾರತದಲ್ಲಿ ಪ್ರಾಚೀನವಾಗಿದ್ದುದು ದ್ರಾವಿಡ ಜನಾಂಗ ಸಂಸ್ಕೃತಿ ಎಂದು ಈಗಿನ ಭಾರತವನ್ನು ಜನಾಂಗೀಯವಾಗಿ ಒಡೆದು ಆಳುವ ನೀತಿ ಆಂಗ್ಲರದು ಎಂಬ ಬಗ್ಗೆ ಭಾರತೀಯವಾಗಿ ಇತಿಹಾಸ ದಾಖಲೆಗಳನ್ನು ಸಾಮಾನ್ಯವಾಗಿ ಬಳಸದೆ ಬಿಟ್ಟಿದ್ದಾರೆ. ಹಾಗೂ ಸಂಸ್ಕೃತ ಆರ್ಯ ಭಾಷೆ, ದ್ರಾವಿಡ ಬೇರೆ, ತಮ್ಮ ಆಂಗ್ಲವು ಸಂಸ್ಕೃತಕ್ಕೆ ಹೊಂದುವುದು ಎಂಬ ಒಂದು ಭಾವದಿಂದ ಆಂಗ್ಲರು ಭಾಷಾಭೇದ ನೀತಿಯನ್ನು ಮೂಲತಃ ಬೇರೆ ಬೇರೆ ಎಂದು ಹೇಳಿ ಭಾರತೀಯರ ಏಕತೆಯನ್ನು ಮುರಿಯುವ ಕೆಲಸ ಮಾಡಿದ್ದಾರೆ ಎಂಬ ಅರಿವು ಬಹಳಷ್ಟು ಸಂಶೋಧಕರಿಗೆ ಇಲ್ಲ. ಆರ್ಯ ಮ್ಲೇಚ್ಛ ಎಂಬ ಎರಡು ರೀತಿಯ ನಡವಳಿಕೆ ಭಾರತದಲ್ಲಿ ಮೂಲತಃ ಇದ್ದುದಾಗಿ ಇತಿಹಾಸ ಪುರಾಣಗಳು ತಿಳಿಸುತ್ತವೆ. ಸ್ವಲ್ಪ ಗ್ರಾಮ ಮತ್ತು ಅರಣ್ಯವಾಸಿಗಳ ಸಾಮಾನ್ಯ ಜನರ ಸಂಸ್ಕೃತಿ ಮ್ಲೇಚ್ಛವಾಗಿರುವುದು. ಇವರ ಮಾತು ಸ್ವಲ್ಪ ಅಸ್ಪಷ್ಟ ಮತ್ತು ಅಪರಿಪೂರ್ಣ. ಮ್ಲೇಚ್ಛ ಎಂಬ ಧಾತುವಿಗೆ ಅವ್ಯಕ್ತ, ಅಸ್ಪಷ್ಟವಾದ ಶಬ್ದ ಎಂದೇ ಅರ್ಥ. ಇಂಗ್ಲಿಷು ದ್ರಾವಿಡದಂತೆಯೇ ಅಸ್ಪಷ್ಟ ಉಚ್ಚಾರಣೆಯಲ್ಲವೇ?
ಪೇಜ್ ನಂಬರ್ ಎರಡು. ಆರ್ಯರೆಲ್ಲರೂ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರೆಂದೂ ಅನಾರ್ಯರು ಶೂದ್ರಾದಿಗಳೆಂದೂ ಆಂಗ್ಲರು ಒಂದು ಭಾವವನ್ನು ಪ್ರಚಾರ ಮಾಡಿದಂತೆ ಕಾಣುತ್ತದೆ. ಭಾರತೀಯ ಸಾಹಿತ್ಯ ಹೀಗೆ ಹೇಳುವುದಿಲ್ಲ. ಆರ್ಯ ಎಂದರೆ ನಾಗರಿಕ, ಒಳ್ಳೆಯ ಶಿಕ್ಷಣ ಪಡೆದು ಒಳ್ಳೆಯ ನಡತೆಯವನು. ರಾವಣ, ವಾಲಿ ಮುಂತಾದವರು ವೈದಿಕರಾಗಿದ್ದರೂ ಅನಾರ್ಯರು. ದುಷ್ಯಂತ ಮಹಾರಾಜನು ಅನಾರ್ಯ ನಡವಳಿಕೆಯವನು. ಶೂದ್ರ ಪುತ್ರನಾದ ವಿದುರ ಮತ್ತು ಚಂಡಾಲ ಬೇಡರ ಜಾತಿಯ ಧರ್ಮವ್ಯಾಧ ಇವರೆಲ್ಲರೂ ಆರ್ಯ ನಡವಳಿಕೆಯ ಧರ್ಮಿಷ್ಠರು. ಆರ್ಯ ಅನಾರ್ಯಗಳಿಗೆ ಬ್ರಾಹ್ಮಣ ಶೂದ್ರಾದಿ ವಿಭಜನೆ ಇಲ್ಲ. ಭಾರತದಲ್ಲಿ ಗಂಗಾ ಯಮುನಾಗಳ ಮಧ್ಯೆ ಇರುವ ಭೂಮಿಗೆ ಆರ್ಯಾವರ್ತ ಎಂದು ಹೆಸರು. ದಕ್ಷಿಣ ಭಾರತದ ಭೂಮಿಗೆ ಪ್ರಾಯಃ ದ್ರಾವಿಡ ದೇಶ ಎಂದು ಹೆಸರು. ಅಗಸ್ತ್ಯರಿಗೆ ದ್ರಾವಿಡ ಮುನಿ ಎಂಬುದಾಗಿ ವ್ಯವಹಾರವಿದೆ. ದ್ರಾವಿಡ ದೇಶದ ನಿವಾಸಿಗಳು ಆರ್ಯರೂ ಆಗಿ ನಾಗರಿಕರಾಗಿ ಸುಶಿಕ್ಷಿತರಾಗಿ ಇರುವುದು ಉಂಟು. ಆರ್ಯಾವರ್ತದಲ್ಲೂ ಮ್ಲೇಚ್ಛರು ಅಂಚುಗಳಲ್ಲಿ ಉಂಟು. ರಾಮಾಯಣದ ಬೇಡರ ಜಾತಿಯ ಗುಹದೇವ ಮ್ಲೇಚ್ಛನಾದರೂ ಆರ್ಯ ನಡವಳಿಕೆಯವನು. ರಾವಣ ಋಷಿಪುತ್ರ ಬ್ರಾಹ್ಮಣನಾದರೂ ಅನಾರ್ಯ ಎಂಬ ಭಾರತೀಯ ಇತಿಹಾಸ ಚಿತ್ರಣದಲ್ಲಿ ಆಂಗ್ಲರ ಕಪಟ ಪರಿಹಾರವಾಗುವುದು. ಇಂದಿಗೂ ಸಂಸ್ಕೃತ ಭಾಷೆಯನ್ನು ಸ್ಪಷ್ಟವಾಗಿ ರಕ್ಷಿಸುತ್ತಿರುವವರು ದ್ರಾವಿಡ ಪಂಚದೇಶದವರು. ಕನ್ನಡ, ಆಂಧ್ರ, ಮಹಾರಾಷ್ಟ್ರ, ತುಳು, ಕೇರಳ, ತಮಿಳುನಾಡಿನವರು ಸಂಸ್ಕೃತವನ್ನು ಶುದ್ಧವಾಗಿ ರಕ್ಷಿಸಿದ್ದಾರೆ.
ಉತ್ತರದವರದು ಈಗ ಸಂಸ್ಕೃತವು ಅಸ್ಪಷ್ಟ ಸ್ವರ ಉಚ್ಚಾರಣೆಗಳಿಂದ ಮ್ಲೇಚ್ಛಪ್ರಾಯವಾಗಿದೆ. ಭಾಷೆಗೆ ಮೂಲ ಒಂದೇ ವಿಶ್ವದಲ್ಲಿ ಎಂದು ಭಾರತೀಯ ಸಿದ್ಧಾಂತ. ಇದು ಧ್ವನಿ ರೂಪವಾಗಿದ್ದು ಅನಂತರ ಉಚ್ಚಾರಣೆಯಿಂದ ಎರಡು ವರ್ಗವಾಗಿದೆ ಎಂದು ಕಾಳಿದಾಸನ ಕುಮಾರ ಸಂಭವದ ಪಾರ್ವತಿ ವಿವಾಹದ ಸರಸ್ವತಿ ಆಶೀರ್ವಾದ ಭಾಷೆಯಿಂದ ತಿಳಿಯಬೇಕು. ಒಂದೇ ಮಾತು ಶಿವನಿಗೆ ಸಂಸ್ಕೃತವಾಗಿಯೂ ಪಾರ್ವತಿಗೆ ಪ್ರಾಕೃತವಾಗಿಯೂ ಕೇಳಿಸಿತು ಎಂಬ ವಿಚಾರವು ಇಲ್ಲಿ ಅಪ್ಪಟ ಭಾರತೀಯ ವಿಚಾರ. ಮನುಷ್ಯ ಜಾತಿ ಒಂದೇ ಆದರೂ ಹೆಣ್ಣು ಗಂಡು ಎಂಬ ವರ್ಗವಿರುವಂತೆ ಪ್ರಾಕೃತ ಸಂಸ್ಕೃತಗಳು ದ್ರಾವಿಡವೆಲ್ಲ ಪ್ರಾಕೃತದ ಮೂಲಕ ಸಂಸ್ಕೃತದಿಂದ ಜನ್ಯ ಎಂಬುದು ಭಾರತೀಯ ಸಿದ್ಧಾಂತ. ಗಂಡು ಹೆಣ್ಣಿನ ಮೂ ಗಂಡು ಹೆಣ್ಣಿನ ಮೂಲಕ ಸಂತತಿ ಸೃಷ್ಟಿಸುವಂತೆ ವೀರ್ಯ ಬೀಜ ಗಂಡಿನದು, ರಕ್ತ ಮಾಂಸ ಹೆಣ್ಣಿನದು. ಹೀಗೆ ಭಾಷಾ ಸಂತತಿ ಒಂದೇ ಮೂಲದ್ದು. ಭಾಷಾ ಸಂತತಿ ಒಂದೇ ಮೂಲದ್ದು, ಮನುಷ್ಯ ಸಂತತಿ ಮನು ಒಂದೇ ಮೂಲದ್ದು. ಮಾನವ, ಮ್ಯಾನ್, ಮನಿದನ್ ಎಂಬ ಮೂರೂ ಪದ ವಿಚಾರ ಮಾಡಿ ಒಂದು ಸಂಸ್ಕೃತ, ಒಂದು ಇಂಗ್ಲಿಷ್, ಮತ್ತೊಂದು ತಮಿಳು. ಹೀಗೆ ಅಷ್ಟನ್ ಶಬ್ದವು ಸಂಸ್ಕೃತದಲ್ಲಿ ಎಂಟು ಎಂಬ ಸಂಖ್ಯೆಯನ್ನು ತಿಳಿಸುವ ಮೂಲ ಶಬ್ದ. ಇದು ಕನ್ನಡದಲ್ಲಿ ಎಂಟು, ತಮಿಳಿನಲ್ಲಿ ಎಟ್ಟು, ಇಂಗ್ಲಿಷ್ನಲ್ಲಿ ಏಯ್ಟ್, ಹಿಂದಿಯಲ್ಲಿ ಆಟ್. ಎಲಿಫೆಂಟ್ ಎಂಬ ಯಕಾರಕ್ಕೆ ಸ್ಪೆಲ್ಲಿಂಗು ಇಕಾರವಾಗಿದೆ. ತಮಿಳಿನ ಎಲಿ ಕನ್ನಡದಲ್ಲಿ ಇಲಿಯಾಗಿದೆ. ಏಕಾರವು ಹ್ರಸ್ವವಾಗಿ ಉಚ್ಚಾರಣೆಯಾಗುವಾಗ ಇಕಾರವಾಗುವುದು. ಐಕಾರವು ಹೀಗೆಯೇ ಈಕಾರವಾಗುವುದು. ಓಕಾರವು ಉಕಾರವಾಗುವುದು. ಔಕಾರವು ಊಕಾರವಾಗುವುದು. ಹಾಗೂ ಪ್ರಾಕೃತದಲ್ಲಿ ಐಗೆ ಬದಲು ಆ ಯು, ಔಗೆ ಬದಲು ಆ ಉ ಬಳಸುತ್ತಾರೆ. ಪ್ರಾಕೃತದಲ್ಲಿ ಐಕಾರ ಔಕಾರಗಳು ಇಲ್ಲವೇ ಇಲ್ಲ.
ಸಂಸ್ಕೃತದಲ್ಲಿರುವ ಐಕಾರ ಔಕಾರಗಳನ್ನು ಪ್ರಾಕೃತವು ತ್ಯಜಿಸಿದೆ. ಈ ಮೂಲರೂಪ ಮತ್ತು ಬದಲಾವಣೆಗಳನ್ನು ಸಂಸ್ಕೃತ ವ್ಯಾಕರಣದಲ್ಲಿ ನಿರ್ದೇಶಿಸಲಾಗಿದೆ. ಏಚಃ ಇಕ್ ಹ್ರಸ್ವಾದೇಶೇ ಏಚಃ ಅಯ್ ಅವ್ ಆಯ್ ಆವಹ ಎಂದು ಈ ಸೂತ್ರಗಳಿಂದ ನೀವು ಈಗ ತಿಳಿಯಿರಿ ಸಂಸ್ಕೃತ ಸಾರ್ವಭಾಷಿಕ ವ್ಯಾಕರಣ. ಸಂಸ್ಕೃತ ಚೆನ್ನಾಗಿ ಓದದೆ ತಮ್ಮದೇ ಆಂಗ್ಲ ಸ್ವಭಾವದಿಂದ ತಪ್ಪು ಸಿದ್ಧಾಂತ ಮಾಡುವ ಪರಿಯನ್ನು ಭಾರತೀಯರು ಒಪ್ಪಲು ಸಾಧ್ಯವಿಲ್ಲ. ವಿಷ್ಣು ಪುರಾಣವು ಭಾರತೀಯ ಮೂಲ ನಿವಾಸಿಗಳ ಬಗ್ಗೆ ಸ್ಪಷ್ಟವಾಗಿ ತಿಳಿಸುತ್ತಿದೆ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತತ್ ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಏಷಿಯಾ ಖಂಡವೆಂಬ ಈ ಜಂಬೂದ್ವೀಪದಲ್ಲಿ ದಕ್ಷಿಣ ಸಮುದ್ರದಿಂದ ಉತ್ತರದ ಹಿಮಾಲಯ ಸೇರಿ ಇರುವ ಭೂಭಾಗಕ್ಕೆ ಭಾರತ ವರ್ಷ ಎಂದು ಹೆಸರು. ಇಲ್ಲಿಯ ಸಂತತಿಯೆಲ್ಲವೂ ಭಾರತೀಯ, ಇಲ್ಲಿ ಪರದೇಶದ ಸಂತತಿ ಇಲ್ಲ. ಈ ಭಾರತದ ಮಧ್ಯಭಾಗದಲ್ಲಿರುವ ಮೂಲ ನಿವಾಸಿಗಳು ಆರ್ಯರು, ಸುತ್ತ ಇರುವ ಆರಣ್ಯಕ ಮೂಲ ನಿವಾಸಿಗಳು ಮ್ಲೇಚ್ಛರು ಎಂದು. ಹೀಗೆ ಆರ್ಯರು ಮ್ಲೇಚ್ಛರು ಅಪ್ಪಟ ಭಾರತೀಯ ಮೂಲ ನಿವಾಸಿಗಳು, ಹೊರಗಿನಿಂದ ಬಂದವರಲ್ಲ. ಆರ್ಯರು ಹೊರಗಿನಿಂದ ಬಂದವರಲ್ಲ, ಮ್ಲೇಚ್ಛರು ಹೊರಗಿನಿಂದ ಬಂದವರಲ್ಲ. ಮಾನವರು ಸ್ವಭಾವದಿಂದ ಹಲ್ಲುಗಳ ಮೂಲ ರಚನೆಯಿಂದ ಮಾಂಸಾಹಾರಿಗಳಲ್ಲ, ಇವರೆಲ್ಲರೂ ಸಸ್ಯಾಹಾರಿಗಳು. ದೇವ ಸ್ವಭಾವ ಅಸುರ ಸ್ವಭಾವ ಇರುವ ಜನಾಂಗಗಳು ಕೋರೆ ಹಲ್ಲು ಇರುವುದರಿಂದ ಮಾಂಸಾಹಾರಿಗಳು. ಹಂದಿಗೆ ಕೋರೆ ಹಲ್ಲಿದ್ದರೂ ಅದು ಹುಲ್ಲುಗೆಡ್ಡೆ ಅಗೆದು ತೆಗೆಯಲು ಮಾತ್ರ, ಜಗಿದು ತಿನ್ನಲು ಅಲ್ಲ. ದನ, ಎಮ್ಮೆ, ಕುದುರೆ ಇತ್ಯಾದಿಗಳು ಹಲ್ಲು ರಚನೆಯಿಂದ ಸ್ವಾಭಾವಿಕವಾಗಿ ಹುಲ್ಲು ಧಾನ್ಯ ತಿನ್ನುವ ಪ್ರಾಣಿಗಳು. ಕ್ರಿಮಿಕೀಟಗಳು ಕೆಲವು ಮಾಂಸಾಹಾರಿಗಳು, ಕೆಲವು ಸಸ್ಯಾಹಾರಿಗಳು. ಮಾಂಸಾಹಾರಿ ಸಸ್ಯಗಳೂ ಇವೆ.
ಮಾನವನು ಸಸ್ಯಾಹಾರಿ ಎಂದು ಮೂಲತಃ ನಿರ್ಣಯ. ಆರ್ಯರು ಮ್ಲೇಚ್ಛರು ಮಾಂಸಾಹಾರವನ್ನು ಅನಂತರ ಬಳಸಿದರು ಎಂದು ತೋರುತ್ತದೆ. ಏನೆಂದರೆ ಮಾಂಸಾಹಾರದಿಂದ ಆರ್ಯ ಮ್ಲೇಚ್ಛ ವಿಭಾಗ ಮಾಡಲಾಗದು. ಇಲ್ಲಿಗೆ ಈ ಪ್ರಬಂಧ ಒಂದು ಘಟ್ಟಕ್ಕೆ ಮುಗಿಯಿತು. ಆರ್ಯ ಮ್ಲೇಚ್ಛ ವಿಚಾರವನ್ನ ಭಾರತೀಯವಾಗಿ ವಿಭಾಗ ಮಾಡಬೇಕೇ ಹೊರತು ಇಂಗ್ಲಿಷ್ನವರು ಹೇಳಿದಂತೆ ಆರ್ಯ ದ್ರಾವಿಡ ಮಾಡಬಾರದು ಎಂಬುದು ಈ ಪ್ರಬಂಧದ ಒಂದು ಉದ್ದೇಶ. ಶ್ರೀಮತೇ ರಾಮಾನುಜಾಯ ನಮಃ.